ಹಾಯ್ ಎಲ್ರಿಗೂ ನಮಸ್ಕಾರ, welcome back to Kusuma's vlog. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ನಾನು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತೇ, ಇದು ಇದು ತುಂಬ ಹೆಸರು ಮಾಡಿರುವಂತಹ ದೇವಾಲಯ. ಸೊ ಇಲ್ಲಿ ಹೇಗಿದೆ ಏನು ಅಂತ ಬನ್ನಿ, ನಾನಿವತ್ತು ಆ ದೇವಸ್ಥಾನದ ಬಗ್ಗೆ ಪೂರ್ತಿ ತೋರಿಸ್ತೀನಿ. ಕಾಟೇರಮ್ಮ ದೇವಸ್ಥಾನ ಅನ್ನೋದು ಕಂಬಳಿಪುರದ ಬಳಿ ಇದೆ. ಕಾಟೇರಮ್ಮ ದೇವಸ್ಥಾನ ಅನ್ನೋದು ಒಂದು ಕರ್ನಾಟಕದ ಕಂಬಳಿಪುರದಲ್ಲಿ ಪ್ರಸಿದ್ಧವಾದ ಹಿಂದೂ ದೇವಾಲಯ ಅಂತಲೇ ಹೇಳ್ಬೋದು. ಈ ದೇವಾಲಯ ಶಕ್ತಿಪೀಠವೆಂದೇ ಪ್ರಸಿದ್ಧವಾಗಿದೆ. ಕಾಟೇರಮ್ಮ ದೇವಿಯು ಶಕ್ತಿಪೀಠವಾಗಿರುವುದರಿಂದ ದುರ್ಗಾಮಾತೆಯ ಅವತಾರವೆಂದು ಕೂಡ ಪರಿಗಣಿಸಲಾಗಿದೆ ಈ ಒಂದು ದೇವಸ್ಥಾನವನ್ನು. ಕಾಟೇರಮ್ಮ ದೇವಿಯು ಸತೀದೇವಿಯ ಪಾದವೆಂದು ಹೇಳಲಾಗುತ್ತದೆ. ಕಾಟೇರಮ್ಮನ ದೇವಾಲಯದಲ್ಲಿ ಪುರಾತನ ದೇವಾಲಯಗಳು ಕೂಡ ಇದ್ದಾವೆ. ಈ ದೇವಾಲಯದ ಉಲ್ಲೇಖ ಹೇಳಬೇಕಂದ್ರೆ ಹನ್ನೆರಡನೇ ಶತಮಾನದ ಶಾಸನಗಳಲ್ಲಿ ಕೂಡ ಕಂಡು ಬಂದಿರುತ್ತಂತೆ ಈ ಒಂದು ದೇವಾಲಯ. ಇನ್ನು ಈ ಕಾಟೇರಮ್ಮ ದೇವಸ್ಥಾನದ ಬಗ್ಗೆ ಹೇಳೋದಾದರೆ, ದೇವಾಲಯದ ಮೂಲ ರೂಪ ಏನಂದರೆ ಒಂದು ಸಣ್ಣ ದೇವಾಲಯವಾಗಿತ್ತು ಅವಾಗ ಅಂತ ಹೇಳ್ತಾರೆ. ಆದರೆ ನಂತರ ಅದನ್ನು ಹಲವು ಬಾರಿ ಪುನರ್ನಿರ್ಮಿಸಲಾಗಿದೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಕಾಟೇರಮ್ಮ ದೇವಸ್ಥಾನದ ಪ್ರಮುಖ ಆಕರ್ಷಣೆ ದೇವಸ್ಥಾನದಲ್ಲಿರುವ ದೇವಿಯು ಮುಖಮಂಡಲ ಅಂತ ಹೇಳಲಾಗುತ್ತೆ. ಈ ಮುಖಮಂಡಲವು ಚಿನ್ನದಿಂದ ಮಾಡಲ್ಪಟ್ಟಿದೆ ಮತ್ತು ತುಂಬ ಸುಂದರವಾಗಿದೆ. ಕಾಟೇರಮ್ಮ ದೇವಸ್ಥಾನ ಒಂದು ಜನಪ್ರಿಯ ಯಾತ್ರಾ ಸ್ಥಳವಾಗಿದೆ ಈಗ ತಕ್ಷಣಕ್ಕೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಈ ದೇವಸ್ಥಾನಕ್ಕೆ ದೇವಿಯ ದರ್ಶನಕ್ಕೆ ಬರ್ತಾನೆ ಇರ್ತಾರೆ. ರೀಸೆಂಟಾಗಿ ಅಲ್ಲಿ ಬಂದು ಒಂದು ಜಾತ್ರೆ ಕೂಡ ನಡೆದಿದೆ. ನೀವೇ ನೋಡ್ಬೋದು, ಇಲ್ಲಿ ತುಂಬಾ ವಸ್ತುಗಳು ಸಿಗುತ್ತೆ. ಪ್ರತಿದಿನ ಜಾತ್ರೆ ಥರನೇ ಇರುತ್ತೆ. ಆದರೆ ರೀಸೆಂಟಾಗಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವ್ರದ್ದು ಜನ್ಮದಿನೋತ್ಸವ ಆಗಿರೋದ್ರಿಂದ ಅದು ಕೂಡ ಜಾತ್ರೆ ನಡೆದಿತ್ತಂತೆ ಹೋದ ತಿಂಗಳು. ಸೊ ಇನ್ನು ದೇವಸ್ಥಾನದ ಬಗ್ಗೆ ಇನ್ನು ಹೇಳೋದಾದರೆ, ಹೆಚ್ಚು ಹೇಳಬೇಕಂದ್ರೆ ಕಾಟೇರಮ್ಮ ದೇವಿಯ ಒಂದು ಕತೆ ಕೂಡ ಇದೆ ಪೌರಾಣಿಕವಾಗಿ ಅಂತ ನಾನು ಇದ್ರ ಬಗ್ಗೆ ಓದಿದ್ದೀನಿ. ಇನ್ನು ಈ ಕಾಟೇರಮ್ಮ ದೇವಿದೊಂದು ಕತೆ ಇದೆ. ಕಾಟೇರಮ್ಮ ದೇವಿ ಅನ್ನೋದು ಕತೆ ಪೌರಾಣಿಕ ಕತೆ ಆಗಿದೆ. ಈ ಕತೆ ಪ್ರಕಾರ ಸತೀದೇವಿಯು ಶಿವನನ್ನು ಮದುವೆಯಾಗಲು ನಿರಾಕರಿಸಿದಾಗ ಆಕೆ ತಂದೆ ಅವಳನ್ನು ಜೀವಂತವಾಗಿ ಸುಟ್ಟು ಹಾಕ್ತಾರಂತೆ. ಸೊ ಈ ಘಟನೆಯಿಂದ ಶಿವನು ತುಂಬ ದುಃಖಿತನಾಗಿ ಸತಿ ದೇಹವನ್ನು ತುಂಡುಗಳಾಗಿ ಕತ್ತರಿಸುತ್ತಾರೆ. ಸತಿಯ ದೇಹದ ತುಂಡುಗಳು ಭಾರತದ ವಿವಿಧೆಡೆ ಬಿದ್ದಿದ್ದವು. ಈ ಸ್ಥಳಗಳಲ್ಲಿ ಶಕ್ತಿಪೀಠಗಳನ್ನು ರಚಿಸಲಾಗಿದೆ ಅಂತ ಕೂಡ ಇದ್ರ ಬಗ್ಗೆ ಕೇಳಿದ್ದೀನಿ ನಾನು. ಕಾಟೇರಮ್ಮ ದೇವಾಲಯ ಶಕ್ತಿಪೀಠವಾಗಿದೆ. ಸೊ ಈ ದೇವಾಲಯದಲ್ಲಿ ಸತೀದೇವಿಯ ಪಾದಗಳು ಬಿದ್ದಿದ್ವಂತೆ. ಸೊ ಹಾಗಾಗಿಯೇ ಈ ದೇವಸ್ಥಾನವನ್ನು ಕಾಟೇರಮ್ಮ ದೇವಸ್ಥಾನ ಎಂದು ಕರೆಯುತ್ತಾರೆ ಅಂತ ಇದರ ಒಂದು ಕತೆ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟು ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ. ಅವರ ಮನಸ್ಸಿನಲ್ಲಿರುವಂತಹ ಕೋರಿಕೆ ಏಳು ವಾರ ಒಂಬತ್ತು ವಾರ ಈ ಥರ ಬಂದು ಕಟ್ಟಿ ಹೋದರೆ ಅವ್ರು ಅಂದ್ಕೊಂಡಿದ್ದು ನೆರವೇರುತ್ತಂತೆ. ಇನ್ನು ತುಂಬ ಜನ ಇಲ್ಲಿ ಕಾಯಿನ್ನ ಕೂಡ ಮೆತ್ತಿಸ್ತಾರೆ. ನೀವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಕಾಯಿನ್ನ ಮೆತ್ತಿಸಿ ಆ ಕಾಯಿನ್ ಮೆತ್ಕೊಂಡ್ರೆ ನೀವು ಅಂದ್ಕೊಂಡಿದ್ದು ಹಾಗೆ ಆಗುತ್ತೆ, ಬಿದ್ದೋದ್ರೆ ಆಗಲ್ಲ ಅಂತ ಗೊತ್ತಾಗುತ್ತಂತೆ. ಸೊ ನಾನು ಕೂಡ ಇಲ್ಲಿ ಕಾಯಿನ್ನ ಮೆತ್ತಿಸಿದೆ. ಫೈನಲಿ ಏನಂದರೆ ಆಗುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ಕಾಯಿನ್ ಕೂಡ ಮೆತ್ಕೊಂತು ನಮ್ಮ ಮನೆಯವರೆಲ್ಲರದ್ದು ಕೂಡ. ಇನ್ನು ನೀವು ನೋಡ್ಬೋದು, ನೋಡೋದಕ್ಕಂತೂ ತುಂಬಾ ಸುಂದರವಾಗಿರುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರಲ್ಲ, ತುಂಬ ಜನ ಕಾಯಿ ಕಟ್ಟಿದ್ದಾರೆ ಮತ್ತು ತುಂಬ ಜನ ಬಂದು ಆ ಚೀಟಿಗಳನ್ನ ಬರೆದು ಹಾಕ್ತಾರೆ. ಸೊ ಅಂದ್ಕೊಂಡಿದ್ದು ನೆರವೇರಲಿ ಅಂತ ಏಳು ವಾರ ಒಂಬತ್ತು ವಾರ ಆ ಥರ ಪೂಜೆಗಳನ್ನು ಇಲ್ಲಿ ಮಾಡ್ತಾರಂತೆ ಭಕ್ತಾದಿಗಳು.
ಇನ್ನು ಕಾಟೇರಮ್ಮ ದೇವಿ ಆರಾಧನೆ ಬಗ್ಗೆ ಹೇಳೋದಾದರೆ ಸಾಂಪ್ರದಾಯಿಕವಾಗಿರುತ್ತೆ, ಹಿಂದೂ ಪೂಜೆ ಆಗಿರುತ್ತೆ. ಸೊ ಈ ಪೂಜೆಯಲ್ಲಿ ದೇವಿಗೆ ಹೂಗಳು, ಹಣ್ಣುಗಳು, ಆಹಾರ ಮತ್ತು ಇತರ ಉಡುಗೊರೆಗಳನ್ನು ಅರ್ಪಿಸಲಾಗುತ್ತಂತೆ. ಆ ತಾಯಿ ಕಾಟೇರಮ್ಮ ದೇವಸ್ಥಾನದ ಮಹತ್ವ ಏನಂದರೆ, ಕಾಟೇರಮ್ಮ ದೇವಾಲಯವು ಒಂದು ಪ್ರಮುಖ ಹಿಂದೂ ದೇವಾಲಯ ಆಗಿರೋದ್ರಿಂದ ಈ ದೇವಾಲಯವು ಶಕ್ತಿಪೀಠವಾಗಿದ್ದು ದುರ್ಗಾದೇವಿಯ ಅವತಾರವೆಂದು ಪರಿಗಣಿಸಲಾಗಿದೆ. ಸೊ ಕಾಟೇರಮ್ಮ ದೇವಿಯನ್ನು ಪೂಜಿಸುವುದು ಪ್ರಬಲವಾದ ಆರಾಧನೆ ಎಂದು ಪರಿಗಣಿಸಲಾಗಿದೆ. ಸೊ ಇಷ್ಟೆಲ್ಲ ಒಂದು ವಿಷಯಗಳು ಇದೆ ಈ ಕಾಟೇರಮ್ಮ ತಾಯಿ ದೇವಸ್ಥಾನದ ಬಗ್ಗೆ. ನಾನು ಆ ದೇವಸ್ಥಾನಕ್ಕೆ ಹೋಗಿ ನಂತರ ಇಲ್ಲಿ ಬಂದು ನೋಡಿದಾಗ ನನಗೆ ಅದರ ಮಹತ್ವದ ಬಗ್ಗೆ ತಿಳಿತು. ಸೊ ನಾನು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಅಲ್ಲಿನ ದೇವಸ್ಥಾನ ಮುಗಿಸ್ಕೊಂಡ್ಮೇಲೆ ಸ್ವಲ್ಪ ಅಲ್ಲಿ ಜಾತ್ರೆ ಥರ ಇರೋದ್ರಿಂದ ತಿಂಡಿ ತಿನಿಸುಗಳನ್ನು ಏನೇನೆಲ್ಲ ಬೇಕೋ ಅದನ್ನೆಲ್ಲ ತೊಗೊಂಡ್ವಿ. ಅದಾದಮೇಲೆ ತುಂಬಾ ಸುಸ್ತಾಗಿತ್ತು, ತುಂಬಾ ಬಿಸಿಲಿತ್ತು. ಸೊ ಅದಕ್ಕೆ ಮಜ್ಜಿಗೆ ಏನಾದರೂ ಕುಡಿಯೋಣ ಅಂತ ನಾನು, ಅಕ್ಕ, ಅಮ್ಮ ಎಲ್ಲರೂ ಕೂಡ ಮಜ್ಜಿಗೆನ ಕುಡಿದು ಅಲ್ಲಿಂದ ಒಂದು ಹೋಟೆಲ್ಗೆ ಹೋಗಿ ಊಟನ ಮಾಡಿಕೊಂಡು ನಂತರ ನಾವು ವಾಪಸ್ ಬಂದಿದ್ದು. ಇನ್ನು ಊಟಕ್ಕೆ ಬಂದು ಅಮ್ಮ ಬಂದು ದೋಸೆ ತೊಗೊಂಡಿದ್ರು, ನಾನು ಬಂದು ಗೋಬಿ ಫ್ರೈಡ್ ರೈಸ್ ತೊಗೊಂಡಿದ್ದೆ, ಅಪ್ಪ ಕೂಡ ಫ್ರೈಡ್ ರೈಸ್ ತೊಗೊಂಡಿದ್ರು. ಆ್ಯಂಡ್ ಫುಡ್ನ ಕೂಡ ಹಾಗೆ ತಿಂದ್ಕೊಂಡು ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಅದರಲ್ಲೂ ನಾವು ವೀಕೆಂಡ್ ಹೋಗಿರೋದ್ರಿಂದ ಸ್ಯಾಟರ್ಡೇ ಸಂಡೇ ಅಂತೂ ಅಲ್ಲಿ ತುಂಬಾ ಜನ ಇರ್ತಾರಂತೆ. ಬಟ್ ನಮಗೆ ಫ್ರೀ ಸಿಗೋದು ಅದೇ ದಿನ ಆಗಿರೋದ್ರಿಂದ ನಾವು ಅದೇ ದಿನ ಭೇಟಿ ನೀಡಬೇಕಾಗಿತ್ತು. ಸಡನ್ನಾಗಿ ಹೋಗಿದ್ದು, ಅಂದ್ಕೊಂಡೇ ಇರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಮಾಡಿ ಹಾಗೆ ಹೊರಟುಬಿಟ್ವಿ. ಭಾನುವಾರ ಬೆಳಗ್ಗೆ ಅಂದ್ಕೊಂಡು ಹಾಗೆ ಹೊರಟಿದ್ದು ನಾವು. ಓಕೆ, ಅದು ಫೈನಲಿ ನಮಗೆ ದರ್ಶನ ಎಲ್ಲ ಸುಲಭವಾಗಿ ನೀಟಾಗಿ ಆಯಿತು. ನೀವು ಕೂಡ ಒಂದು ಸಲ ಭೇಟಿ ನೀಡಿ ಭಕ್ತಿಯಿಂದ ಪೂಜೆನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದೇ ಥರ ಹೆಚ್ಚು ವಿಡಿಯೋ ಬೇಕಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.